CONGRESS ಸರ್ಕಾರ ಈ ಮೂರು ವರ್ಷ, ಎರಡೂವರೆ ವರ್ಷ ಮುಗಿದು ಮೂರನೇ ವರ್ಷ ಸ್ಟಾರ್ಟ್ ಆಯಿತು. ಎಲ್ಲಿ ಒಂದು ಅಭಿವೃದ್ಧಿ ಇಲ್ಲ, ಬರೀ ಸುಳ್ಳು ಹೇಳಿಕೆ, ಸುಳ್ಳು ಭರವಸೆ ಕೊಟ್ಟು ಯಾವ CONGRESS ಪಕ್ಷದಲ್ಲಿರ್ತಕ್ಕಂಥ ಶಾಸಕರಿಗೂ ಕೂಡ ಅನುದಾನ ಇಲ್ಲ. ಈ ದಿಶೆಯಲ್ಲಿ ಇವತ್ತು ನಾವು ಪ್ರತಿಯೊಂದರಲ್ಲಿ ಕೂಡ ನಾವು ಯಾವ ಪರಿಸ್ಥಿತಿಯಲ್ಲಿ ಇದೀವಪ್ಪ ಅಂತಂದರೆ, ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಅದೀವೋ ಏನಿಲ್ಲ ಅಂತಕ್ಕಂಥ ಪರಿಸ್ಥಿತಿಯಲ್ಲಿ ಉದ್ಭವ ಆಗಿದ್ದೀವಿ. ಗ್ಯಾರಂಟಿ ಕೊಟ್ಟ ನಂತರ, ಗ್ಯಾರಂಟಿ ಅಂದ್ರೆ ಹೆಣ್ಮಕ್ಳಿಗೆ ಇಟ್ಟೆ ಗ್ಯಾರಂಟಿ ಕೊಟ್ಟರೆ ಗಂಡಸರಿಗೆ ಕೊಡ್ಬೇಕಾಗಿತ್ತು. ಈಗ ಅವರು ಅವ್ರು ಮಾಡ್ಯಾರ, ಅವ್ರು ಮಾಡ್ಯಾರ, ಅವ್ರಿಬ್ಬರದು ಹೊಂದಾಣಿಕೆ ಗಿರಾಕಿ ಅದಾವ ಎರಡು, ಅದಕ್ಕೆ ಮಾಡ್ಯಾರ ಅವರು. ಅವ್ರ ಬಗ್ಗೆ ಅವ್ರು ಹೇಳ್ತಾರೆ, ಅವ್ರ ಬಗ್ಗೆ ಅವ್ರು ಹೇಳ್ತಾರೆ. ಮತ್ ನೀವು ತಂದು ಸುಪ್ರೀಂ ಕೋರ್ಟ್ಗೆ ತಂದು ನಿಂದ್ರಿಸ್ಬೇಡ. ಪ್ರಧಾನಿಗಳು ಕಿಟ್ಟು ಕೊಡ್ಬೇಕಾದ್ರ ಪ್ರಧಾನಿಗಳು ಎಂದರೆ ಮುಸ್ಲಿಮ್ಸ್ಗೆ ಎಲ್ಲಿ ಬೈದಿದ್ದು ಕೇಳಿರೇನು? ಮುಸಲ್ಮಾನ್ ಸಮಾಜಕ್ಕೆ ಎಂದರೆ ಪ್ರಧಾನಿಗಳು ಮಾತಾಡಿದ್ರು ಒಂದು ವಿಷಯ ಕೇಳಿರೇನು?
ಲಾಸ್ಟ್ ಎಲೆಕ್ಷನ್ ಅದನ್ನೇ ಅದ್ರ ಮೇಲೆ ಮಾಡಿದ್ರು ನಿಮ್ಮ ಸಾಹೇಬ್ರು.
ಯಾರು? ಯಾವ ಸಾಹೇಬ್ರು? ನಮ್ದು ಯಾವ ಸಾಹೇಬ್ರು?
ಪ್ರಧಾನಿಗಳು.
ಏನು ಮುಸ್ಲಿಂ ಬೈದ್ರ?
ಹ್ಞೂ.